ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಸಂಕಷ್ಟಹರ ಚತುರ್ಥಿಯನ್ನ ನಾವು ಯಾವಾಗ ಆಚರಣೆಯನ್ನ ಮಾಡ್ಬೇಕು, ಈ ಸಂಕಷ್ಟಹರ ಚತುರ್ಥಿಯನ್ನ ನಾವು ಯಾವ ಸಮಯದಲ್ಲಿ ಆಚರಣೆಯನ್ನ ಮಾಡ್ಕೊಂಡ್ರೆ ತುಂಬಾನೇ ಶ್ರೇಷ್ಠವಾದ ಫಲಗಳು ಸಿಗುತ್ತೆ, ಜೊತೆಗೆ ಚಂದ್ರೋದಯದ ಸಮಯ ಯಾವಾಗ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ನಾಳೆ ಬರುವಂತಹ ಸಂಕಷ್ಟಹರ ಚತುರ್ಥಿಯನ್ನ ಬಾಲಚಂದ್ರ ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯು ಪ್ರಾರಂಭವಾಗುವಂತದ್ದು 28ನೇ ತಾರೀಕು ಗುರುವಾರ ಸಾಯಂಕಾಲ 6:57ಕ್ಕೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂತದ್ದು 29ನೇ ತಾರೀಕು ಶುಕ್ರವಾರ ರಾತ್ರಿ 8:21ಕ್ಕೆ ಮುಕ್ತಾಯವಾಗುತ್ತದೆ. ನಾವು ವಿಶೇಷವಾಗಿ ಪ್ರತಿ ತಿಂಗಳು ಕೂಡ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ಬೇಕು ಅಂತಂದ್ರೆ ಆ ದಿನ ನಮ್ಗೆ ಚಂದ್ರೋದಯದ ಸಮಯ ಇರ್ಬೇಕು. ಜೊತೆಗೆ ಚಂದ್ರೋದಯದ ಸಮಯ ಒಂದು ಸಂಕಷ್ಟಹರ ಒಂದು ಚತುರ್ಥಿಯ ತಿಥಿಯಲ್ಲಿ ಬರ್ಬೇಕು. ಆವಾಗ್ಲೇ ಅಂದ್ರೆ ಚಂದ್ರೋದಯದ ಸಮಯದಲ್ಲಿ ಚತುರ್ಥಿ ತಿಥಿ ಇದ್ದಾಗ ಮಾತ್ರ ಆ ಒಂದು ಪೂಜೆಯ ಫಲ ನಮ್ಗೆ ಸಂಪೂರ್ಣವಾಗಿ ಸಿಗುತ್ತೆ. ನಾವು ಸಂಕಷ್ಟಹರ ಚತುರ್ಥಿನ ಯಾಕೆ ಮಾಡ್ತೀವಿ ಹೇಳಿ? ಸಂಕಷ್ಟಹರ ಚತುರ್ಥಿಯಲ್ಲೇ ಹೆಸರಿನ ತಕ್ಕಂಗೆ ಕಷ್ಟಗಳಿಗೆ ಅಂದ್ರೆ ಸಂಕಷ್ಟಗಳು ಕೂಡ ಪರಿಹಾರವಾಗುವಂತ ಒಂದು ದಿನ ಅಂತಾನೆ ಹೇಳ್ಬೋದು ಸಂಕಷ್ಟಹರ ಚತುರ್ಥಿಯನ್ನ. ಆದ್ರಿಂದ ನಾವು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ಬೇಕು ಅಂದ್ರೆ ಆ ದಿನ ನಮ್ಗೆ ಸಂಪೂರ್ಣವಾಗಿ ಒಂದು ಚತುರ್ಥಿಯ ತಿಥಿ ಇರ್ಬೇಕು. ಅದ್ರಲ್ಲೂ ಕೂಡ ಚಂದ್ರೋದಯದ ಸಮಯದಲ್ಲಿ ಚತುರ್ಥಿ ತಿಥಿ ಇದ್ದಾಗ ಮಾತ್ರ ಆ ಒಂದು ಪೂಜೆ ಸಂಪೂರ್ಣವಾಗಿ ನಮ್ಗೆ ಫಲಪ್ರದಾಯವಾಗುತ್ತೆ ಅಂತ ಹೇಳಲಾಗುತ್ತೆ. ನಾವು ಯಾವುದೇ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಮಾಡ್ಬೇಕು ಅಂದ್ರೆ ಬೆಳಗ್ಗಿಂದ ಸಾಯಂಕಾಲದವರೆಗೂ ಕೂಡ ಅಂದ್ರೆ ಚಂದ್ರೋದಯದವರೆಗೂ ಕೂಡ ನಾವು ಉಪವಾಸವನ್ನ ಮಾಡಿ ನಾವು ಚಂದ್ರನಿಗೆ ಅರ್ಘ್ಯವನ್ನ ನೀಡಿದ ನಂತರವೇ ನಾವು ಉಪವಾಸವನ್ನ ಮುರಿಬೇಕಾಗುತ್ತೆ. ಈ ರೀತಿ ವಿಧಿ ವಿಧಾನವಾಗಿ ನಾವು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಿದಾಗ ಮಾತ್ರ ನಮ್ಮ ಕಷ್ಟಗಳೆಲ್ಲವೂ ಕೂಡ ಕಳೆದು ನಮ್ಗೆ ಒಂದು ಸಂಪೂರ್ಣವಾದ ಗಣೇಶನ ಅನುಗ್ರಹ ದೊರೆಯುತ್ತೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಅದ್ರಲ್ಲೂ ಕೂಡ ಈ ಬಾಲಚಂದ್ರ ಒಂದು ಸಂಕಷ್ಟಹರ ಚತುರ್ಥಿಯನ್ನ ನೀವು ಸಾಯಂಕಾಲ 6:57ಕ್ಕೆ ಈ ಒಂದು ಚತುರ್ಥಿ ತಿಥಿ ಪ್ರಾರಂಭವಾಗೋದ್ರಿಂದ ನೀವು ಮನೆಯಲ್ಲಿ ಗಣೇಶನ ವಿಗ್ರಹ ಏನಾದ್ರೂ ಇದ್ರೆ ಪಂಚಾಮೃತ ಅಭಿಷೇಕವನ್ನ ಮಾಡಿ, ಗಣೇಶನ ವಿಗ್ರಹ ಇಲ್ಲ ಅಂದ್ರೂ ಪರವಾಗಿಲ್ಲ ಗಣೇಶನ ಫೋಟೋನೇ ಇಟ್ಟು ಶ್ರೀಗಂಧ ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡಿ ಮಾಲೆಯನ್ನ ಅರ್ಪಿಸಿ. ಅದ್ರಲ್ಲೂ ಕೂಡ ಗಣೇಶನಿಗೆ ಪ್ರಿಯವಾದಂತ ಗರಿಕೆ, ಬಿಳಿ ಎಕ್ಕದ ಎಲೆಗಳು, ಬಿಳಿ ಎಕ್ಕದ ಹೂಗಳನ್ನ ಅರ್ಪಿಸಿದ್ರೆ ನಾವೇನೇ ಕೋರಿಕೊಂಡ್ರು ಕೂಡ ಅದು ತುಂಬಾನೇ ಬಹಳ ಬೇಗನೆ ಫಲವನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ನೀವು ಗರಿಕೆಯನ್ನ ಅರ್ಪಿಸಿ. ಸಂಕಷ್ಟಹರ ಚತುರ್ಥಿಯಿಂದ ತುಂಬಾನೇ ಮುಖ್ಯವಾಗಿ ಗರಿಕೆಯನ್ನ ಅರ್ಪಿಸೋದಂತೂ ಮರೀಲೇಬಾರ್ದು. ಬಿಳಿ ಎಕ್ಕದ ಹೂಗಳು ಸಿಕ್ಕಿದ್ರು ಅಷ್ಟೇ ನಾವು ಫೋಟೋಗಳಿಗೆ, ವಿಗ್ರಹಗಳಿಗೆ ನಾವು ದೀಪಾರಾಧನೆಯನ್ನ ಮಾಡುವಂತ ಪ್ರತಿ ಒಂದು ಫೋಟೋಗಳಿಗೂ ವಿಗ್ರಹಗಳಿಗೂ ನಾವು ಅಲಂಕಾರಕ್ಕೆ ಬಿಳಿ ಎಕ್ಕದ ಹೂಗಳನ್ನ ಬಳಸ್ಕೊಂಡ್ರೆ ತುಂಬಾನೇ ಒಳ್ಳೇದು. ಈ ರೀತಿಯಾಗಿ ಆ ದಿನ ನಮ್ಗೆ ಯಾವೆಲ್ಲ ಹೂಗಳು ಸಿಗುತ್ತೋ ಹೂಗಳನ್ನ ನಾವು ಏರ್ಸಿ ಗೆಜ್ಜೆ ವಸ್ತ್ರವನ್ನ ಹಾಕಿ ದೀಪ ಧೂಪ ನೈವೇದ್ಯವನ್ನ ಮಾಡ್ಬೇಕು. ಚಂದ್ರೋದಯದ ಸಮಯದಲ್ಲಿ ನಾವು ಮತ್ತೊಮ್ಮೆ ಪೂಜೆಯನ್ನ ಮಾಡಿ ಚಂದ್ರನಿಗೂ ಕೂಡ ಪೂಜೆಯನ್ನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನ ನೀಡಿ ನಾವು ಉಪವಾಸವನ್ನ ಮುರಿಬೇಕಾಗುತ್ತೆ. ಈ ದಿನ ಅಂದ್ರೆ ಗುರುವಾರ 28ನೇ ತಾರೀಕು ಚಂದ್ರೋದಯದ ಸಮಯ ಯಾವಾಗ ಅಂತ ನೋಡೋದಾದ್ರೆ ರಾತ್ರಿ 8:57ಕ್ಕೆ ಚಂದ್ರೋದಯದ ಸಮಯವಾಗಿರುತ್ತೆ. ಈ ಸಮಯದಲ್ಲಿ ಚಂದ್ರನಿಗೆ ಅರ್ಘ್ಯವನ್ನ ನೀಡಿ ನೀವು ಪೂಜೆಯನ್ನ ಮಾಡಿ ನೀವು ಉಪವಾಸವನ್ನ ಮುರಿಬೇಕಾಗುತ್ತೆ. ಈ ರೀತಿ ಸರಳವಾಗಿ ನೀವು ಸಂಕಲ್ಪವನ್ನ ಮಾಡ್ಕೊಂಡು ಸಂಕಷ್ಟಹರ ಚತುರ್ಥಿಯನ್ನ ಮಾಡ್ತಾ ಬಂದ್ರೆ ನೀವೇನೇ ಒಂದು ಕೋರಿಕೆಗಳಿರ್ಲಿ, ನಿಮ್ಮ ಕಷ್ಟಗಳಿರ್ಲಿ, ಪ್ರತಿಯೊಂದು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಸರ್ವ ಕಷ್ಟಗಳನ್ನ ನಿವಾರಣೆಯನ್ನ ಮಾಡುವಂತ ಶಕ್ತಿ ಗಣೇಶನಿಗೆ ಇದೆ ಅಂತ ನಂಬಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ಪ್ರತಿಯೊಬ್ರು ಕೂಡ ನಾಳೆ ಬರುವಂತಹ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯನ್ನ, ಬಾಲಚಂದ್ರ ಸಂಕಷ್ಟಹರ ಚತುರ್ಥಿಯನ್ನ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡುವಂತದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.